ಅಲ್ಲಿ ಅಲ್ಲಿ ಕೆಲವು ಅಸಹನೀಯವಾಗಿರತಕ್ಕಂಥ ಕೆಲವು ಘಟನೆಗಳನ್ನು ನಾವು ಕಾಣ್ತಾ ಇದ್ದೇವೆ, ಕೇಳ್ತಾ ಇದ್ದೇವೆ. ಏನು, ನಾವು ಯಾವ ಗೋವುಗಳನ್ನು, ಗೋವೃಷಭಗಳನ್ನು ನಿತ್ಯ ಪೂಜಿಸ್ತಾ ಇದ್ದೇವೆ, ಆ ಗೋವುಗಳ ಮೇಲೆ, ಗೋವೃಷಭಗಳ ಮೇಲೆ ಆಕ್ರಮಣ. ಅದು ಎಲ್ಲಿ? ನಂಜನಗೂಡಿನಲ್ಲಿ ನಂಜುಂಡೇಶ್ವರನ ಸನ್ನಿಧಾನದಲ್ಲಿ, ನಂಜುಂಡೇಶ್ವರನ ಸನ್ನಿಧಾನದಲ್ಲಿ ಆಗ್ತಾ ಇದೆ. ಅಲ್ಲಿ ಅಲ್ಲಿ ಇಂತಹ ದುರ್ಘಟನೆಗಳು ಮರುಕಳಿಸ್ತಾ ಇದ್ದಾವೆ. ನಾವು ಸರ್ಕಾರಕ್ಕೊಂದಿಷ್ಟು ಕೇಳಿಕೊಂಡಾಯಿತು, ಹೇಳಿ ಆಯಿತು, ದೊರೆ ತನಕ ದೂರು ಅಂತ ಮಾತಿದೆ. ಆದರೆ ಇಷ್ಟಾದರೂ ಕೂಡ ಇದು ಕಡಿಮೆ ಆಗುವ ಲಕ್ಷಣ ಕಾಣ್ತಾ ಇಲ್ಲ. ಅಲ್ಲಿ ಅಲ್ಲಲ್ಲಿ ಕಾಲು ಕಡಿಯೋದು, ಹೊಟ್ಟೆ ಬಗೆಯೋದು, ಕೆಚ್ಚಲನ್ನು ಕತ್ತರಿಸೋದು, ಯಾವ ಹಸುವಿನ ಹಾಲನ್ನು ನಾವು ನಿತ್ಯ ಉಂಡು ಬೆಳೀತಾ ಇದ್ದೇವೆ. ಉಣ್ಬೇಕಾದ್ರೆ ಮೊದಲು ನಮ್ಮಲ್ಲಿ ಗೋವುಗಳಿಗೆ ಗ್ರಾಸ ಕೊಟ್ಟು ಆ ಬಳಿಕ ನಾವು ಉಣ್ಬೇಕಂತ. ಭಗವದ್ಗೀತೆ ಒಂದು ಮಾತು, ತೈರ್ದತ್ತಾನ್ ಅಪ್ರದಾಯ ಏಭ್ಯ ಯೋ ಭುಂಕ್ತೆ ಸ್ಥೇನ ಏವ ಸಹ. ಯಾರು ನಮಗೆ ಏನು ನೀಡ್ತಾರೋ ಮ್, ಪ್ರತಿಯಾಗಿ ಅವರಿಗೆ ಅದನ್ನು ಒಪ್ಪಿಸಿ ಸಮರ್ಪಿಸಿ ಆ ಬಳಿಕ ನಾವು ಉಣಬೇಕಂತೆ. ನಮಗೆ ಬದುಕನ್ನೇ ಕೊಟ್ಟದ್ದು ಗೋವುಗಳು, ಗೋವೃಷಭಗಳು. ಹಾಲು, ಮೊಸರು, ಬೆಣ್ಣೆ, ತುಪ್ಪ, ಕಾಫಿ, ಟೀ, ಪೇಡ, ಏನು ಚಾಕಲೇಟು ಏನು ಬೇಕು ಎಲ್ಲಕ್ಕೂ ಹಾಲು ಮೂಲ. ಅಮ್ಮನ ಎದೆ ಹಾಲನ್ನು ಉಂಡದ್ದು ಪರಮಾವಧಿ ಒಂದು ವರ್ಷ. ಮುಂದೆ ಸಾಯೋ ತನಕ ನಾವು ಉಪಯೋಗಿಸೋದು ಆಕಳ ಹಾಲು, ಮೊಸರು, ಬೆಣ್ಣೆ ಇದನ್ನು. ಯಾಕೆ ಗೋವುಗಳು ನಮಗೆ ತಾಯಿ ಅಲ್ಲ? ನಮಗೆಲ್ಲರಿಗೂ ಕೂಡ ತಾಯಿಯ ಸ್ವರೂಪದಲ್ಲಿದ್ದಾವೆ. ಗೋವೃಷಭಗಳಲ್ಲಿ ನಮಗೆ ತಂದೆಯ ಸಮಾನ ಅಂತೆ. ಯಾಕೆ? ಹುಟ್ ಹುಟ್ಟಿಸಿದ ಆತ ಮಾತ್ರಕ್ಕೆ ಒಬ್ಬಾತ ತಂದೆ ಅನಿಸೋದಲ್ಲ. ಯಾರು ನಮಗೆ ಕಾಲ ಕಾಲಕ್ಕೆ ಬೇಕಾದ ಅಶನ ವಸನಗಳನ್ನು ನೀಡ್ತಾ ಇದ್ದಾನೆ ಅವನು ನಮ್ಮ ತಂದೆ. ನಾವುಣ್ಣುವ ಅನ್ನ, ಅಕ್ಕಿ, ಜೋಳ, ಗೋಧಿ, ಯಾವುದೇ ಧಾನ್ಯಗಳು, ದ್ವಿದಳ ಧಾನ್ಯಗಳು, ಸೊಪ್ಪು ತರಕಾರಿಗಳು, ಗೆಡ್ಡೆ ಗೆಣಸುಗಳು ಎಲ್ಲ ಹುಟ್ಟೋದು ಹೊಲದಲ್ಲಿ. ಹೇಗೆ ಹುಟ್ಟಿತು ಆ ಗೋವೃಷಭಗಳು? ಹಾಗೆ ದುಡಿದದ್ದರಿಂದಾಗಿ ಅಲ್ಲಿ ನಾವು ಉಣ್ಣುವ ಅನ್ನ ಹುಡ್ತಾ ಇದೆ. ಅನ್ನ ಅಷ್ಟೇ ಅಲ್ಲ, ಉಡುವ ಬಟ್ಟೆಗೆ ಬೇಕಾಗಿರುವ ಹತ್ತಿ ಹುಟ್ಟಿದ್ದು ಹೊಲದಲ್ಲಿ, ದುಡಿದದ್ದು ಆ ಗೋವೃಷಭಗಳು. ಹೀಗೆ ನಮಗೆ ಬದುಕಿನುದ್ದಕ್ಕೂ ಅಶನ ವಸನಗಳನ್ನಿತ್ತು ಒಳ್ಳೆಯ ಬೆಳೆ ಬೇಕು ಅಂತಿದ್ರೆ ಮತ್ತೆ ಗೊಬ್ಬರವನ್ನು ನೀಡಬೇಕು. ನೀಡಿದ್ಯಾ? ಬದುಕಿನ ಉದ್ದಕ್ಕೂ ನಮ್ಮನ್ನು ಅಶನ ವಸನಗಳನ್ನಿತ್ತು ಪೋಷಿಸ್ತಾ ಇರುವ ಗೋವೃಷಭಗಳು, ಗೋ ಆ ಸಂತತಿ ನಮಗೆ ತಂದೆ ತಾಯಿ ಇದ್ದಂತೆ. ಇದು ನಮ್ಮ ಸಂಸ್ಕೃತಿ. ಅಂತಹ ಗೋವುಗಳ ಮೇಲೆ ಇನ್- ಈ ರೀತಿಯ ಅಪಚಾರ, ಅನ್ಯಾಯ ನಡೆಯುವುದನ್ನು ಕಂಡು ನಾವು ಸುಮ್ಮನಿದ್ದೇವೆ ಅಂತಂದರೆ ದೇವರು ಮೆಚ್ಚಲಾರ.
ನೀನಾರಿಗಾದೆಯೋ ಎಲೆ ಮಾನವ ಅಂತ ಹೇಳ್ಕೊಂಡು ಗೋವು ಹೇಳೋ ಹೊತ್ತಿಗೆ ಆ ಪುಣ್ಯಕೋಟಿಯ ಮೇಲೆ ನಡೀತಾ ಇರುವ ದುರ್ಜ ದೌರ್ಜನ್ಯವನ್ನು ನಾವು ಸಹಿಸಲು ಸಾಧ್ಯ ಆಗ್ತಾ ಇಲ್ಲ. ಆ ನೆಲೆಯಲ್ಲಿ ಇನ್ನೇನು ಮಾಡೋಣ? ದೊರೆಯ ತನಕ ದೂರು ಕೊಟ್ಟಾಯಿತು. ಕೊನೆಗೆ ಇನ್ನು ದೇವರನ್ನು ನಾವು ಪ್ರಾರ್ಥಿಸಬೇಕು. ನಾವೆಲ್ಲರೂ ಕೂಡ ನಮ್ಮ ನಮ್ಮ ಕ್ಷೇತ್ರದಲ್ಲಿ ನಮ್ಮ ನಮ್ಮ ಶಿಷ್ಯವರ್ಗಕ್ಕೆ ಹೇಳೋಣ, ಎಲ್ಲರೂ ಕೂಡ ನಮ್ಮಿಂದ ಹೇಗೆ ಸಾಧ್ಯವೋ ಹಾಗೆ ಒಂದು ವಾರಗಳ ತನಕ ಕಡಿಮೆ ಪಕ್ಷ ವಿಷ್ಣು ಸಹಸ್ರನಾಮ ಪಾರಾಯಣ, ಇಲ್ಲ ಶಿವಪಂಚಾಕ್ಷರ ಮಂತ್ರ ಜಪ ಮಾಡಿಕೊಂಡು ಗೋಪಾಲಕೃಷ್ಣ ಅಂತ ಒಂದು ಕಡೆ ನಾವು ಕೃಷ್ಣನ ಪೂಜಿಸುವಾಗ ಗೋಪಾಲಕೃಷ್ಣ ಅಂತ ಪೂಜಿಸ್ತಾ ಇದ್ದೇವೆ, ಮಹರುದ್ರ ದೇವರನ್ನು ಪೂಜಿಸುವಾಗ ನಂದಿವಾಹನ ಅಂತ ಪೂಜಿಸ್ತಾ ಇದ್ದೇವೆ. ಹಾಗಾಗಿ ಆ ಗೋ ಗೋವೃಷಭಗಳು ಯಾರಿಗೂ ಹೊರತಲ್ಲ, ಎಲ್ಲರಿಗೂ ಕೂಡ ನಮಗೆ ಮಾತೃದೇವೋ ಭವ ಪಿತೃದೇವೋ ಭವ. ಯಾರು ಮನೆಯ ಹೊರಗಿರುವುದು ಮಾ ಮನೆಯ ಒಳಗಿರುವವರು ಮಾತ್ರ ಅಲ್ಲ, ಮನೆಯ ಹೊರಗಿರುವ ಗೋವು ಗೋವೃಷಭಗಳು ಕೂಡ ನಮಗೆ ತಂದೆ ತಾಯಿಯ ಸ್ವರೂಪದಲ್ಲಿದ್ದಾವೆ. ಮನೆ ನಾವು ಮನೆಯೊಳಗೆ ಪ್ರವೇಶ ಮಾಡಬೇಕು ಅಂತಾದರೆ ಮೊದಲು ಗೋವುಗಳ ಪ್ರವೇಶ ಆಗಬೇಕು. ಅಂತಹ ಗೋವುಗಳ ಕುರಿತಾಗಿ ಈ ರೀತಿಯ ಹಿಂಸೆ ಅನಾಚಾರ ನಡೀತಾ ಇದೆ. ನಾವು ಲೋಕದ ಎಲ್ಲರಿಗೂ ಕೂಡ ದೇವರೇ ಸದ್ಬುದ್ಧಿ ಕೊಡು ಅಂತ ಹೇಳಿಕೊಂಡು, ದೇವರೇ ಸದ್ಬುದ್ಧಿ ಕೊಡು ಅಂತ ಹೇಳಿಕೊಂಡು ದೇವರಲ್ಲಿ ನಾವು ಪ್ರಾರ್ಥಿಸೋಣ. ಮಹಾರುದ್ರ ದೇವರು ಮನೋನಿಯಾಮಕರಂತೆ. ತೈಲಧಾರೆಯಂತೆ ಮನಸ್ಸು ಕೊಡು ಹರಿಯಲ್ಲಿ ಶಂಭೋ ಕೈಲಾಸವಾಸ ಗೌರೀಶ ಈಶಾ ಅಂತ ದಾಸರು ಕೂಡ ಆ ಮಹಾರುದ್ರ ದೇವರನ್ನು ಕೊಂಡಾಡಿದ್ದಾರೆ. ಅಂತಹ ರುದ್ರದೇವರ ಕ್ಷೇತ್ರಗಳಲ್ಲಿ, ನಮ್ಮ ನಮ್ಮ ಮಠಗಳಲ್ಲಿ, ದೇವಾಲಯಗಳಲ್ಲಿ, ಮಠ ಮಂದಿರಗಳಲ್ಲಿ ಎಲ್ಲರೂ ಕೂಡ ಸಾಮೂಹಿಕವಾಗಿ ನಾವು ಒಂದಿಷ್ಟು ದೇವತಾ ಪ್ರಾರ್ಥನೆಯನ್ನು ಮಾಡಿ, ಅದು ಶಿವಪಂಚಾಕ್ಷರ ಮಂತ್ರ ಜಪ ಇರಬಹುದು, ವಿಷ್ಣು ಸಹಸ್ರನಾಮ ಪಾರಾಯಣ ಇರಬಹುದು, ಈ ಮೂಲಕ ದೇವರೇ ಪ್ರಾರ್ಥಿಸೋಣ. ಎಲ್ಲರೂ ಕೂಡ ಒಳ್ಳೆ ಬುದ್ಧಿ ಕೊಡು ದೇವರೇ. ಆ ಗೋವುಗಳ ಮೇಲೆ, ಮೂಕ ಪ್ರಾಣಿಗಳ ಮೇಲೆ ಒಂದು ಮಾತಿದೆ, ಏನು ಗೋವಿನಷ್ಟು ಸಾಧು ಅಂತ ಹೇಳಿಕೊಂಡು, ಸಾಧುತ್ವಕ್ಕೆ ಇನ್ನೊಂದು ಪರ್ಯಾಯ ಪದ ಅದು ಗೋವು. ಅಂತಹ ಗೋವಿನ ಮೇಲೆ ಈ ರೀತಿಯಾಗಿ ಆಕ್ರಮಣ, ಆ, ಅದಾ ಅನಾಚಾರ ನಡೀತಾ ಇರುವಂತಹದ್ದು ಅದು ಅಕ್ಷಮ್ಯ ಅಪರಾಧ ಆಗಿದೆ. ಭಗವಂತ ಈ ರೀತಿಯಾಗಿ ಲೋಕದಲ್ಲಿ ಅವುಗಳಿಗೆ ಆ ಮೂಕ ವೇದನೆ ನೀಡದಂತೆ ಎಲ್ಲರಿಗೂ ಕೂಡ ಒಳ್ಳೆ ಬುದ್ಧಿ ಕೊಡು ಅಂತ ನಾವು ದೇವರಲ್ಲಿ ಪ್ರಾರ್ಥಿಸೋಣ. ನಾವು ಎಲ್ಲರೂ ಕೂಡ ಇದರಲ್ಲಿ ತೊಡಗಿಕೊಳ್ಳೋಣ. ಎಲ್ಲರಿಗೂ ಭಗವದ್ ಅನುಗ್ರಹ ಆಗಲಿ, ಎಲ್ಲರಿಗೂ ಒಳಿತಾಗಲಿ.